Hello friends, welcome back my channel. ಇವತ್ತು ನಾನು ನಿಮಗೆಲ್ಲ ದಾಸವಾಳದಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ ಗೈಸ್. ಕಾಮನ್ ಆಗಿ ದಾಸವಾಳ ಎಲ್ಲರೂ ನೋಡಿರ್ತೀರ. ದಾಸವಾಳ ಹಳ್ಳಿಯಲ್ಲಂತೂ ಎಲ್ಲರೂ ದೇವರಿಗೆ ಏರಿಸೋದು ಹಾಗೆ ಮುಡ್ಕೊಳ್ಳೋದು ಅಷ್ಟೇ ಗೊತ್ತಿರೋದು. ಆದರೆ ಅದರಿಂದ ನಮ್ಮ ಕೂದಲಿಗೆ ಎಷ್ಟೆಲ್ಲ ಯೂಸ್ಫುಲ್ಗಳಿವೆ ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ದಾಸವಾಳದಿಂದ ನಮ್ಮ ಕೂದಲು ಉದ್ದವಾಗಿ ಹಾವಿನಂತೆ ಬೆಳೆಯಲು ಸಹಾಯ ಮಾಡುತ್ತದೆ ಹಾಗೂ ನಮ್ಮ ತಲೆಯಲ್ಲಿರುವ ಹೊಟ್ಟು ಕೂಡ ಕಡಿಮೆ ಮಾಡುತ್ತದೆ. ದಾಸವಾಳ ಹೂವಿನಲ್ಲಿ ಅಮಿನೋ ಆ್ಯಸಿಡ್ ಎಂಬ ಅಂಶವು ತುಂಬ ಹೆಚ್ಚಾಗಿರುತ್ತದೆ. ಆದ ಕಾರಣ ನಮ್ಮ ಕೂದಲು ದಷ್ಟಪುಷ್ಟವಾಗಿ ಬೆಳೆಯಲು ಸಹಾಯವಾಗುತ್ತದೆ. ನಮ್ಮ ತಲೆಯಲ್ಲಿ ಎಷ್ಟೇ ಕೂದಲು ಉದುರಿದ್ದರೂ ಆ ಜಾಗದಲ್ಲಿ ಮತ್ತೆ ಕೂದಲು ಬರುವ ಹಾಗೆ ಈ ದಾಸವಾಳ ಕೆಲಸ ಮಾಡುತ್ತದೆ. ಹಾಗೂ ಎಷ್ಟೇ ಡ್ಯಾಂಡ್ರಫ್ ಆದರೂ ಕೂಡ ದಾಸವಾಳದಿಂದ ಕಡಿಮೆ ಮಾಡ್ಕೋಬಹುದು. ಹಾಗಾದರೆ ಈ ದಾಸವಾಳದ ಪೇಸ್ಟ್ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಮೊದಲು ನಾನು ಇಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೆ. ಆಮೇಲೆ ದಾಸವಾಳದ ಎಲೆ ಕೂಡ ತೊಗೊಂಡಿದ್ದೀನಿ 4-5. ಆಮೇಲೆ ನಾನು 2 ಈರುಳ್ಳಿ ಕಟ್ ಮಾಡಿ ಅದನ್ನು ಕೂಡ ಇದರೊಳಗೆ ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಕೂಡ ನಮ್ಮ ತಲೆಗೆ ತುಂಬಾ ಯೂಸ್ಫುಲ್ಲಾಗಿ ಕೆಲಸ ವರ್ಕ್ ಮಾಡುತ್ತೆ. ಹಾಗೆ ನಾನಿಲ್ಲಿ ಒಂದು 5-6 ದಾಸವಾಳ ಹೂವು ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಅದನ್ನು ಹೀಗೆ ಚೂರು ಚೂರು ಮಾಡಿ ನಮ್ಮ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈರುಳ್ಳಿಯಿಂದ ಕೂಡ ನಮ್ಮ ತಲೆಗೆ ತುಂಬಾ ಯೂಸ್ಫುಲ್ ಆಗಿದೆ ಗೈಸ್. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಕರಿಬೇವನ್ನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಕರಿಬೇವು ಕೂಡ ನಮ್ಮ ಕೂದಲು ಉದುರೋದನ್ನು ನಿಲ್ಲಿಸೋ ಅಂಶವನ್ನು ಹೊಂದಿರುತ್ತದೆ. ಹಾಗೂ ನಾನು ಇಲ್ಲಿ ಮನೆಯಲ್ಲೇ ಸಿಗ್ತಾ ಇರೋ ಅಲೋವೆರಾವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ನ್ಯಾಚುರಲ್ ಆಗಿ ಎಲ್ಲ ಮನೆಯಲ್ಲೇ ಸಿಗುವ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಕೂದಲು ಹೇಗೆ ಉದ್ದವಾಗಿ ಬೆಳೆಯೋದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಯಾವುದೇ ಕೆಮಿಕಲ್ ಇಲ್ಲದೆ ಮನೆಯಲ್ಲೇ ಸಿಗುವ ಎಲ್ಲ ವಸ್ತುಗಳನ್ನು ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ನಮ್ಮ ಕೂದಲು ಉದ್ದವಾಗಿ ಹಾಗೂ ಯಾವುದೇ ಡ್ಯಾಂಡ್ರಫ್ ಕೂಡ ತಡೆಗಟ್ಟಲು ಸಹಾಯ ಮಾಡುತ್ತದೆ. ನಿಮ್ಮ ಮನೆಯಲ್ಲಿ ಅಲೋವೆರಾ ಪೇಸ್ಟ್ ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು, ಅಥವಾ ಯಾವುದೇ ಮೆಡಿಕಲಲ್ಲಿ ಸಿಗುವಂಥ ರೆಡಿಮೇಡ್ ಅಲೋವೆರಾ ಕೂಡ ಯೂಸ್ ಮಾಡಿ ಈ ಪೇಸ್ಟ್ನ ತಯಾರು ಮಾಡ್ಕೋಬೋದು. ನೋಡಿ, ನಾನು ಇದನ್ನೆಲ್ಲ ಹಾಕೊಂಡ ನಂತರ ನಾನು ಇದನ್ನು ಗ್ರೈಂಡ್ ಮಿಕ್ಸರ್ಗೆ ಹಾಕ್ಕೊಳ್ತೀನಿ. ಇದು ಮಿಕ್ಸಿ ಆದ ನಂತರ ಈ ಥರ ಈ ಮಾಸ್ಕ್ ರೆಡಿ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇದು ತಲೆ ಕೂಡ ತುಂಬಾ ಯೂಸ್ಫುಲ್ ಆಗಿದೆ. ಹೀಗೆ ನಾವು ವಾರದಲ್ಲಿ ಒಂದೆರಡು ಸಲ ಆದರೂ ಯೂಸ್ ಮಾಡಿದ್ರೆ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ನಮ್ಮ ತಲೆಗೆ. ನಮ್ಮ ಕೂದಲು ಯಾವಾಗಲೂ ಉದುರೋದೇ ಇಲ್ಲ ಹಾಗೂ ಕೂದಲು ಉದುರಿ ಜಾಗದಲ್ಲಿ ಮತ್ತೆ ಬೆಳವಣಿಗೆ ಆಗೋ ಹಾಗೆ ಈ ಮಾಸ್ಕ್ ತನ್ನ ಕೆಲಸವನ್ನು ಮಾಡುತ್ತದೆ. ಹಾಗೆ ನಾನು ಇಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಆ ಬೌಲ್ ಒಳಗೆ ನಾನು ತಯಾರಿಸಿದ್ದ ಈ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈ ಪೇಸ್ಟ್ ರೆಡಿ ಆದಮೇಲೆ ನಾನು ಇದನ್ನು ಯೂಸ್ ಕೂಡ ಮಾಡಿ ತೋರಿಸ್ತೀನಿ ಗಾಯ್ಸ್. ದಾಸವಾಳ ಹಾಗೂ ಅದರ ಎಲೆಗಳು ಕೂಡ ಆಯುರ್ವೇದದಲ್ಲಿ ತುಂಬಾ ಬಳಕೆ ಮಾಡುತ್ತಾರೆ. ಅದರಿಂದ ನಾವು ಆಯುರ್ವೇದ ಕೂಡ ಉಪಯೋಗಿಸ್ಬೋದು. ಬನ್ನಿ ನೋಡೋಣ, ನಾನೀಗ ನಿಮಗೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಕೂಡ ತೋರಿಸ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ತಲೆ ಬುಡದಿಂದ ಮಸಾಜ್ ಮಾಡ್ಕೋತಾ ಬನ್ನಿ ಎಲ್ಲ ಕಡೆಯಿಂದ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೇವೆ ಅಂದರೆ ಕೂದಲು ಬುಡದಿಂದ ನಮ್ಮ ಕೂದಲು ಉದ್ದವಾಗಿ ಬೆಳೆಯುವ ಹಾಗೆ ಈ ಪೇಸ್ಟ್ ನಮಗೆ ಸಹಾಯ ಮಾಡುತ್ತದೆ. ಹಾಗೂ ನಾನು ಈ ಮಾಸ್ಕ್ನಲ್ಲಿ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಆದರೆ ನಾನು ಇಲ್ಲಿ ಇದನ್ನು ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಅದು ಈ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು ಇದರೊಳಗೆ ಹಾಕಿ. ಈ ಮಾಸ್ಕ್ನಿಂದ ನಮ್ಮ ಕೂದಲು ಸಾಫ್ಟ್ ಕೂಡ ಆಗುತ್ತದೆ ಹಾಗೂ ಶೈನಿಂಗ್ ಕೂಡ ಕಾಣಲು ಉಪಯೋಗಕರವಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ಅಂತ ನಾನು. ನೀವು ಕೂಡ ಹೀಗೆ ಯೂಸ್ ಮಾಡಿ. ಈ ಮಾಸ್ಕ್ನಿಂದ ನಿಮಗೆ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ದೂರ ಮಾಡುತ್ತದೆ ಹಾಗೂ ತುಂಬಾ ಉಪಯುಕ್ತವಾಗಿದೆ ಈ ಮಾಸ್ಕ್. ಹೀಗೆ ನಾವು ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಕೊಳ್ಳದೇನೆ ಈಸಿಯಾಗಿ ಮನೆಯಲ್ಲೇ ಸಿಗುವ ವಸ್ತುಗಳಿಂದ ನಮ್ಮ ನೈಸರ್ಗಿಕವಾಗಿ ಕೂದಲು ಹೇಗೆ ಉದ್ದವಾಗುತ್ತದೆ ಎಂದು ನೀವೇ ಹೀಗೆ ಕೂಡ ಮಾಡಿ ನೋಡ್ಬೋದು. ರಾಸಾಯನಿಕ ವಸ್ತುಗಳಿಂದ ನಮ್ಮ ಕೂದಲು ಮತ್ತಷ್ಟು ಹೆಚ್ಚು ಉದುರುವಿಕೆ ಹಾಗೂ ಕೂದಲು ಹೋಗುವಿಕೆ ಮತ್ತು ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಹಾಗೂ ಡ್ಯಾಂಡ್ರಫ್ ಹೀಗೆ ನಮ್ಮ ಸ್ಕಿನ್ಗೆ ಕೂಡ ಹಾನಿಕಾರಕವಾಗುತ್ತದೆ. ಆದ ಕಾರಣ ಹೀಗೆ ನೈಸರ್ಗಿಕವಾಗಿ ನೀವು ಕೂಡ ಯೂಸ್ ಮಾಡಿ. ನೈಸರ್ಗಿಕ ವಸ್ತುಗಳೇ ಉಪಯುಕ್ತವಾಗುತ್ತದೆ. ನೈಸರ್ಗಿಕ ವಸ್ತುವಿಂದ ನಮ್ಮ ತಲೆಗೆ ಯಾವುದೇ ಹಾನಿಕಾರಕ ಕೂಡ ಆಗುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ಅಂತ. ತಲೆ ಬುಡಕ್ಕೆ ಕೂಡ ಇದನ್ನು ಯೂಸ್ ಮಾಡಿ, ಏಕೆಂದರೆ ತಲೆ ಕೂದಲು ಉದ್ದವಾಗಲು ಅದು ಅಲ್ಲಿ ಕೂಡ ಸಹಾಯ ಮಾಡುತ್ತದೆ. ಹೀಗೆ ಮಾಡಿ 1 ಗಂಟೆಗಳ ಕಾಲ ಇದನ್ನು ಬಿಡಿ. ಆಮೇಲೆ ನಾನು ವಾಶ್ ಮಾಡ್ಕೋತೀನಿ ಇದನ್ನು ಚೆನ್ನಾಗಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. Thank you.